100 ಕ್ವಶನ್ನು ಪೇಪರ್ 1 ಪ್ರಿಲಿಮ್ಸು, ಈ ಆಗಸ್ಟಿಗೆ ಬರುತ್ತಿದ್ದು ಭಾಳ ಅಂದರೆ 200 ಮಾರ್ಕ್ಸ್ ಇರುತ್ತೆ, 2 ಗಂಟೆಲಿ ಬರೀತೀರಾ KAS prelims paper 1. ಇದು ಜನರಲ್ ನಾಲೆಡ್ಜ್ ಇರುತ್ತೆ, ಇನ್ನೇನಿಲ್ಲ. ಪೇಪರ್ 2 ಅದು ಕೂಡ 100 ಕ್ವಶನ್ 200 ಮಾರ್ಕ್ಸ್. ಏನಿರುತ್ತೆ ಸಿಲೆಬಸ್ ಇಲ್ಲಿ ತೋರಿಸ್ತಾ ಬರ್ತೀನಿ ನೋಡ್ರಿ. ಪೇಪರ್ 1ನಲ್ಲಿ national international current affairs. UPSCಗೆ ಹೋದ್ರು ಇದೇ ಕತೆ, ಇಲ್ಲೂ ಇದೇ ಕತೆ. ಯಾಕೆ ನಾನು KAS application ಹಾಕ್ರಿ, ಬರೀರಿ ಬರೀರಿ ಬೊಬ್ಬೆ ಹೊಡಿತಾ ಇದ್ದೀನಿ ಅಂದರೆ, ನನಗೊಂದು ಕೆಟ್ಟ ಮನಸ್ಸಿನ ನೋವಾಗಿದೆ, ಅದು ನೀವು ಫುಲ್ಫಿಲ್ ಮಾಡಿಕೊಡ್ಬೇಕು ಈ ಸರಿ. 102 ಹುದ್ದೆಗಳಿಗೆ KAS result ಬಿಡ್ತಾರೆ 2 ವರ್ಷದ ಹಿಂದೆ. 102ರಲ್ಲಿ 6 ಜನ ಮಾತ್ರ, 6 ಜನ ಮಾತ್ರ, ರಿಪೀಟ್ ಮಾಡ್ತಾ ಇದ್ದೀನಿ, ಕನ್ನಡ ಮೀಡಿಯಂ ಹುಡುಗರು ಪಾಸ್ ಆಗಿರೋದು. ಇನ್ನು 96 ಹುದ್ದೆಗಳು ಯಾರು ಪಾಸ್ ಆಗಿರೋದು? ಇಂಗ್ಲೀಷಲ್ಲಿ ಬರೆದವ್ರು ಪಾಸ್ ಆಗಿದ್ದಾರೆ. ಅವ್ರು ಕನ್ನಡ ಮೀಡಿಯಂ ಕ್ಲೈಮ್ ಮಾಡಿದ್ದಾರೆ, ಇಂಗ್ಲೀಷಲ್ಲಿ ಬರೆದಿದ್ದಾರೆ. ಕನ್ನಡ ಮೀಡಿಯಂ ಹುಡುಗರು ನಾವು ನೀವು ಏನು ಮಾಡ್ಬೇಕು ಮತ್ತೆ? ನೀವು ಬರೀತಾ ಇಲ್ಲ ಅಷ್ಟೇ, ಸ್ವಲ್ಪ ರಿಸ್ಕ್ ತಗೊಳ್ರಿ. ಕರೆಂಟ್ ಅಫೇರ್ಸ್ ಮೇಲೆ 40 ಕ್ವಶನ್ ಇರುತ್ತೆ. ಸಿಂಪ್ಲಿ ಒಂದು ಪ್ರಶ್ನೆ ಕೇಳ್ತೀನಿ, ಎಷ್ಟು ಜನ ಉತ್ತರ ಕೊಡ್ತೀರಿ ನೋಡೋಣ. ಕರೆಂಟ್ ಅಫೇರ್ಸ್ ಈಗ ಹೆಂಗೆ ಬರ್ಬೋದು ಅಂತ. ಹೌತಿ ಎಂಬ ಉಗ್ರರು ತುಂಬಾ ದಾಳಿ ಮಾಡ್ತಾ ಇದ್ದಾರೆ. ಹೌತಿ ಉಗ್ರರು. ಈ ಹೌತಿ ಉಗ್ರರು ಯಾವ ದೇಶ ಮೂಲದವರು? 4 choice: Palestine, Iran, Egypt, Yemen. ನಿಮಗೆ ಗೊತ್ತೋ ಇಲ್ಲ ಇದು, ಅಲ್ಲಿ ರೆಡ್ ಸಿ ಅಂತ ಒಂದು ಹಡಗುಗಳು ಬರ್ತಾ ಇರ್ತವೆ. ಬರೋ ಬರೋ ಹಡಗೆಲ್ಲ ಬಾಂಬ್ ಹಾಕ್ತಾ ಇದ್ದಾರೆ ಇವರು ಹೌತಿ ಉಗ್ರರು. That is international current affairs. National current ಅಫೇರ್ಸಿಗೆ ಬಂದರೆ ದೆಹಲಿಯಲ್ಲಿ ರೈತ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಆ ರೈತ ಪ್ರತಿಭಟನೆಗೆ 4 ಕಾರಣಗಳಿದಾವೆ. ಇದು ಕೇಳ್ತಾ ಇದ್ದಾರೆ. ಯಾವುದು ಅಲ್ಲ ಅಂತ ಕೊಟ್ಬಿಡ್ತಾರೆ. ಯಾವುದು ಅಲ್ಲ ಅಂದರೆ ಅವರು ಡಿಮ್ಯಾಂಡ್ 1, ಮಿನಿಮಮ್ ಸಪೋರ್ಟ್ ಪ್ರೈಸ್ ಬೇಕು ಅಂತ. ಮಿನಿಮಮ್ ಸಪೋರ್ಟ್ MSP ಅಂತ ಕರಿತೀವಿ. ಭತ್ತಕ್ಕೆ ಇಷ್ಟು ದುಡ್ಡು, ಗೋಧಿಗೆ ಇಷ್ಟು ದುಡ್ಡು, ಜೋಳಕ್ಕೆ ಇಷ್ಟು ದುಡ್ಡು ಫಿಕ್ಸ್ ಮಾಡ್ರಿ. ನೀವು ನಂಬ್ತಿರೋ ಬಿಡ್ತಿರೋ, ಸಿದ್ದರಾಮಯ್ಯ ಅವರು ಗೃಹಲಕ್ಷ್ಮಿಲಿ ಎಷ್ಟು ಕೊಡ್ತಾ ಇದ್ದಾರೆ? 2000. ರೈತರ ಡಿಮ್ಯಾಂಡ್ ಏನು ಅಂದರೆ, 60 ವರ್ಷ ಆದ ರೈತನಿಗೆ, 60 ವರ್ಷ ಆದ ರೈತನಿಗೆ ಪ್ರತಿ ತಿಂಗಳು 10,000 ರೂಪಾಯಿ ಪೆನ್ಷನ್ ಕೊಡ್ರಿ ಅಂತಾರೆ ಅವರು. 10,000 ಪೆನ್ಷನ್. ಅವರು ಅಲ್ಲ, ನಾವೇ ರೈತರಲ್ಲ. ಮಿನಿಮಮ್ ಸಪೋರ್ಟ್ ಪ್ರೈಸ್ ಎಲ್ಲ ಬೆಳೆಗೂ ಕೊಡಬೇಕು ಒಂದು. ರೈತ 60 ವರ್ಷ ಆದವನಿಗೆ ಎಷ್ಟು ದುಡ್ಡು ಕೊಡಬೇಕು? 10,000 ಕೊಡಬೇಕು. ಮತ್ತೆ ನಮಗೆ 700 ರೂಪಾಯಿ ಕೂಲಿ ಕೊಡಬೇಕು, 700. ಯಾರು ಕೊಡಬೇಕು? ಸರ್ಕಾರದವರೇ ಕೊಡಬೇಕು. ಎಷ್ಟು ದಿನ ಕೆಲಸ ಕೊಡಬೇಕು? 200 ದಿನ ಕೆಲಸ ಕೊಡಬೇಕು. ಇದು ಹೆಂಗ್ ಸರ್ ಅಂತ ಅಂದರೆ, ಅವ್ರ ಗದ್ದೆಲ್ಲೇ ಅವ್ನು ಕೆಲಸ ಮಾಡ್ತಾನೆ, ಬದ ಹಾಕೋದು, ಜೋಳ ಬಿತ್ತೋದು ಎಲ್ಲ. ಸಾಯಂಕಾಲ ಬಂದು ಅಟೆಂಡೆನ್ಸ್ ಹಾಕ್ತಾನೆ ಪಂಚಾಯತಿಯಲ್ಲಿ, ನಾನು ಇವತ್ತು ಜೋಳ ಬಿತ್ತಿದೆ, ಬದ ಕೆತ್ತಿದೆ, ನಾನು ಇವತ್ತು ಕಳೆ ತೆಗೆದೆ ಅಂತ. ಅಂತ ಕೆಲಸ ಮಾಡಿದ್ದಕ್ಕೆ ದುಡ್ಡು ಯಾರು ಕೊಡಬೇಕು?
ಸರ್ಕಾರ ಕೊಡಬೇಕು ಅಂತ. ಸರ್ ಇದು ಹೆಂಗೆ ಸಾಧ್ಯ ಸರ್ ಅಂತ ನೀವಂತೀರಾ? ಈಗ ಕೊಡ್ತಾ ಇದ್ದಾರೆ ಈಗ ಆಲ್ರೆಡಿ. ತೋಟ ಮಾಡ್ಕೋತೀರಿ ಅಂದ್ರೆ ನೀವು ನಿಮ್ಮ ತೋಟ ನೀವು ಮಾಡ್ಕೊಳ್ಳೋದು, ನಿಮ್ಮ ತೋಟದಲ್ಲಿ ನೀವು ಗುಂಡಿ ತೋಡೋದು, ಸಾಯಂಕಾಲ ಬಂದು PDOಗೆ ರಿಪೋರ್ಟ್ ಕೊಟ್ಟರೆ ನಿಮ್ಮ ತೋಟದ ಕೆಲಸ ಮಾಡಿದ್ದಕ್ಕೆ PDO ನಿಮಗೆ ದುಡ್ಡು ಕೊಡ್ತಾರೆ. ಯಾವ್ದ್ರಡಿ? ನರೇಗಾ ಅಡಿ ಕೊಡ್ತಾ ಇದ್ದಾರೆ. 230, 250, 70 ರೂಪಾಯಿ ಕೊಡ್ತಿದ್ದಾರೆ. ಈಗ ಡಿಮ್ಯಾಂಡು 270 ಬೇಡ ನಮಗೆ, ಎಷ್ಟು ಬೇಕು? 700 ರೂಪಾಯಿ. ನಮ್ಮ ಗದ್ದೆಯಲ್ಲಿ ನಾವು ಕೆಲಸ ಮಾಡ್ತೀವಿ, ನೀವು ದುಡ್ಡು ಕೊಡ್ರಿ ಅಂತ. ಅಂದರೆ ಕೊಡ್ಬೋದು ಸರ್ಕಾರಗಳು ಮನ್ಸು ಮಾಡಿದ್ರೆ. ಇಂಥ ಡಿಮ್ಯಾಂಡ್ಗಳು ಆ ಥರದ್ದೆಲ್ಲ ಕಲ್ತಿರ್ಬೇಕು. National, international. Humanities ಅಂದರೆ ನೋಡ್ರಿ ಇಲ್ಲಿ simply socio cultural political aspects ಅಂತ ಬರುತ್ತೆ. ಕರ್ನಾಟಕದ ಇಂಥ ವಿಚಾರ ಕಲಿಬೇಕು, ಕರ್ನಾಟಕದ ರಿಲೇಟೆಡ್ ಮ್ಯಾಟ್ರು. ಓಕೆ, ನಿಮ್ಮ ಪಕ್ಕದಲ್ಲಿ ಇಲ್ಲಿ ಬಿಜಾಪುರದಿದೆ. ಬಿಜಾಪುರದ ಲಿಂಬು, ಪ್ರಸಿದ್ಧ ಲಿಂಬು ಯಾವ ತಾಲೂಕಿಗೆ ಸಂಬಂಧಿಸಿದ್ದು ಕೇಳ್ತಾರೆ ಗೊತ್ತಾ? ಇಂಡಿ ಲಿಂಬು ಅಂತ ಇದೆ. ಇಂಡಿ ಲಿಂಬು ಇಡೀ ಜಗತ್ತಿನಲ್ಲೇ ಡಿಮ್ಯಾಂಡ್ ಬಂದಿದೆ ಈಗ ಅದಕ್ಕೆ. ಮೊನ್ನೆ ಒಂದು GI tag ಅಂತ ಕೊಡ್ತಾರೆ, ಆ ಥರ ಅದೆಲ್ಲ ಕಲಿತಾ ಬರ್ತೀರಿ. Next Indian polity, Indian economy, ಭಾರತದ ರಾಜಕೀಯ, ಭಾರತದ ಆರ್ಥಿಕತೆ ಕಲಿತೀರಾ. Next world geography. ಇವಿಷ್ಟು ಸೇರಿಕೊಂಡು 60 ಪ್ರಶ್ನೆ ಇರುತ್ತೆ. ಫಸ್ಟು 40, ಇಲ್ಲಿ ನೋಡ್ರಿ ಇದು 40, ಕರೆಂಟ್ ಅಫೇರ್ಸ್ 40. ನೆಕ್ಸ್ಟ್ ಹ್ಯುಮ್ಯಾನಿಟೀಸ್ ಅಂದರೆ history of India, number 2 economy polity, number 3 geography. ಇವಿಷ್ಟಿಂದ 60 marks. Paper 1 finish. Paper 2ಗೆ ಬಂದರೆ current affairs of Karnataka. Okay, simple question ಒಂದು ಕೇಳ್ತೀನಿ ನಿಮಗೆ. ಅಶ್ವಮೇಧ ಎಂಬುದು ಸರ್ಕಾರದ ಒಂದು ಹೊಸ ಯೋಜನೆ, ಇದು ಯಾವುದಕ್ಕೆ ಸಂಬಂಧಪಟ್ಟಿದೆ? ಚಾಯ್ಸ್ ನಂಬರ್ 1, ಕುದುರೆ ಸಾಕುವಿಕೆಗೆ, ಕುದುರೆ ರೇಸ್ಗೆ ತಯಾರು ಮಾಡುವುದಕ್ಕೆ, ಬಸ್ಸಿಗೆ ಸಂಬಂಧಪಟ್ಟಿದೆ, ವಿದ್ಯುತ್ಗೆ ಸಂಬಂಧಪಟ್ಟಿದೆ. ಬಸ್ಸಿಗೆ ಅಶ್ವಮೇಧ ಬಸ್ಗಳು ಅಂತ ಬರ್ತಿದಾವೆ. ರಾಯಚೂರು ಬಿಟ್ಟರೆ ಬಿಜಾಪುರ್ ನೋ ಸ್ಟಾಪ್. ಈ ತರ ಬಸ್, ಹೊಸ ಬಸ್ ಬಂದಿದ್ದಾವೆ. This is Ashwamedha. Next Yuva Nidhi. ಯಾವ ವಿದ್ಯಾರ್ಥಿಗಳಿಗೆ ಯುವ ನಿಧಿಗೆ ಸಂಬಂಧಪಟ್ಟು ಹೇಳ್ರಿ? ಡಿಗ್ರಿ ಮುಗ್ದೋರಿಗೆ ಕೊಡಲಾಗುತ್ತದೆ, ಸರಿನಾ? ಸರಿ. ಡಿಪ್ಲೊಮಾ ಮುಗ್ದೋರಿಗೆ ಕೊಡಲಾಗುತ್ತದೆ, ಸರಿ. ನೆಕ್ಸ್ಟ್ ನಂಬರ್ 3, ಅವನು ಮುಂದಿನ ಉದ್ಯೋಗ ಸಿಗುವವರೆಗೂ ಕೊಡಲಾಗುತ್ತದೆ, ಸರಿನಾ ತಪ್ಪ? ಎಷ್ಟು ವರ್ಷ ಕೊಡುತ್ತೆ? 2 ವರ್ಷ ಮಾತ್ರ. 2 ವರ್ಷದೊಳಗೆ ನೀವು ಜಾಬ್ ತಗೋಬೇಕು, ಆಮೇಲೆ ಮತ್ತೆ ಯುವ ನಿಧಿ ಬರಲ್ಲ. ಇಂಥವನ್ನೆಲ್ಲ ಕಲ್ತ್ಕೊಂಡ್ಬಿಟ್ರೆ ಮುಗೀತು. ಕರ್ನಾಟಕದ ಕರೆಂಟ್ ಅಫೇರ್ಸ್, ಕರ್ನಾಟಕದ ಸ್ಕೀಮು, ಪ್ರೋಗ್ರಾಮ್ಗಳು ಬರ್ತವೆ. Next general science and technology, ecology. ಹಿಂಗೆ ಅಂತಿದ್ದಂಗೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗತ್ತೆ ಕೆಲವರಿಗೆ. ಸೈನ್ಸ್ ಟೆಕ್ನಾಲಜಿ ಅಂತ ಹೇಳ್ದ್ನಲ್ಲ, ಕೇಳಿದ ಇಂತಿಂಥ ಸಿಲ್ಲಿ ಪ್ರಶ್ನೆ. ಕರಾವಳಿಯಲ್ಲಿ ಸಿಗೋ ಮೀನ್ ಯಾವುದು?
ಓಕೆ, ಕರ್ನಾಟಕದ ಕುರಿ ಯಾವುದು? ಇಂಥವು ಸಿಂಪಲ್ ಸಿಂಪಲ್ ಪ್ರಶ್ನೆಗಳು ಬರ್ತಾವೆ ಇಲ್ಲಿ. ಇದನ್ನ ರೆಡಿ ಆಗ್ತೀರಾ? ಸ್ವಲ್ಪ ಲೆಕ್ಕ ಮಾಡಬೇಕು, ಮೆಂಟಲ್ ಎಬಿಲಿಟಿ. 30 ಪ್ರಶ್ನೆ ಇರತ್ತೆ, ಫಿನಿಶ್. ಇಷ್ಟು ಪಾಸ್ ಮಾಡೋಕೆ ರೆಡಿ ಆದ್ರೆ ಅಂದರೆ ಕರ್ನಾಟಕದಲ್ಲಿ ಯಾವ ಎಕ್ಸಾಮ್ ಬೇಕಾದ್ರೆ ಪಾಸ್ ಮಾಡ್ತೀರಾ. This is KAS prelims exam.